ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಪರಿಶೀಲನೆಗೆ ಸ್ವಾಗತ. ಇಂದು ನಾವು ಒಂದು ಬಹಳ ಮುಖ್ಯವಾದ ಸಂಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀವಿ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ, ಅಂದ್ರೆ N C B C.
ಹೌದು, ನಮಸ್ಕಾರ. ಇದು ಭಾರತದ ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ಕೀಲಕವಾದ ಅಂಗ.
ನಮ್ಮ ಹತ್ರ ಕೆಲವು ಯೂಟ್ಯೂಬ್ ವಿಡಿಯೋ ಪ್ರತಿಗಳು ಮತ್ತೆ ಕೆಲವು ಟೆಕ್ಸ್ಟ್ ಇದೆ. ಇವುಗಳ ಆಧಾರದ ಮೇಲೆ N C B C ಹೇಗೆ ಬಂತು, ಅದರ ಅಧಿಕಾರಗಳು ಮತ್ತು ಇತ್ತೀಚಿನ ಬದಲಾವಣೆಗಳು, ಆ ವಿಶೇಷವಾಗಿ ಸಾಂವಿಧಾನಿಕ ಸ್ಥಾನಮಾನ ಸಿಕ್ಕಿದ್ದರ ಬಗ್ಗೆ ಗಮನ ಹರಿಸೋಣ. ನಮ್ಮ ಗುರಿ ಏನು ಅಂದ್ರೆ ಈ ಆಯೋಗದ ಕಥೆ, ಅದರ ಪ್ರಾಮುಖ್ಯತೆ, ಮುಖ್ಯವಾಗಿ ಎಸ್ಸಿಬಿಸಿಸ್ ಅಂತ ಏನ್ ಕರಿತೀವಿ, ಅಂದ್ರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ದೃಷ್ಟಿಯಿಂದ ಇದು ಎಷ್ಟು ಮುಖ್ಯ ಅಂತ ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣವಾ?
ಖಂಡಿತ ಖಂಡಿತ. ಎನ್ ಸಿ ಬಿ ಸಿಯ ಈ ಪಯಣ ಇದೆಯಲ್ಲ, ಅದು ಭಾರತದ ಸಾಮಾಜಿಕ ನ್ಯಾಯದ ಕಥೆಯಲ್ಲೇ ಒಂದು ಮುಖ್ಯ ಭಾಗ. ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಅಗತ್ಯ.
ಹಾಗಾದ್ರೆ ಮೊದಲು ಇದರ ಮೂಲಕ್ಕೆ ಹೋಗೋಣ. ಯಾಕ್ ಬೇಕಾಯ್ತು ಈ ಆಯೋಗ? ನಮ್ಮ ಮೂಲಗಳಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಮಂಡಲ್ ಕೇಸ್, ಅಂದ್ರೆ ಇಂದ್ರಾ ಸಾಹ್ನಿ ತೀರ್ಪಿನ ಬಗ್ಗೆ ಹೇಳಿದ್ದಾರೆ.
ಹೌದು, ಅಲ್ಲಿಂದಾನೇ ಶುರು ಮಾಡೋದು ಸರಿ. ಆ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಸ್ಪಷ್ಟವಾದ ಡೈರೆಕ್ಷನ್ ಕೊಟ್ಟಿತ್ತು. ಅಂದ್ರೆ ಹಿಂದುಳಿದ ವರ್ಗಗಳ ಪಟ್ಟಿಗೆ ಯಾರನ್ನ ಸೇರಿಸ್ಬೇಕು, ಯಾರನ್ನ ತೆಗಿಬೇಕು, ಅಥವಾ ಬೇರೆ ದೂರುಗಳಿದ್ರೆ ಅದನ್ನೆಲ್ಲ ನೋಡ್ಕೊಳ್ಳೋಕೆ ಒಂದು ಪರ್ಮನೆಂಟ್ ಬಾಡಿ ಬೇಕು ಅಂತ.
ಓ, ಅದು ಕೋರ್ಟಿನ ನಿರ್ದೇಶನವಾಗಿತ್ತಾ?
ಹೌದು, ಬರೀ ಸಲಹೆ ಅಲ್ಲ, ಅದೊಂದು ನಿರ್ದೇಶನ.
ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಂಸತ್ತು ಒಂದು ಕಾಯ್ದೆ ತಂತು, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಕಾಯ್ದೆ. ಅದರ ಪ್ರಕಾರ N C B C ಸ್ಥಾಪನೆ ಆಯ್ತು. ಆದ್ರೆ ಆಗ ಇದು ಬರೀ ಶಾಸನಬದ್ಧ ಸಂಸ್ಥೆ, ಸ್ಟ್ಯಾಚ್ಯುಟರಿ ಬಾಡಿ ಅಷ್ಟೇ ಅಲ್ವಾ?
ಕರೆಕ್ಟ್. ಆ ವ್ಯತ್ಯಾಸ ಬಹಳ ಮುಖ್ಯ. ಶಾಸನಬದ್ಧ ಅಂದ್ರೆ ಸಂಸತ್ತಿನ ಒಂದು ಕಾನೂನಿನಿಂದ ಹುಟ್ಕೊಂಡ ಸಂಸ್ಥೆ. ಅದಕ್ಕೆ ಸಂವಿಧಾನದಲ್ಲಿ ನೇರವಾದ ಸ್ಥಾನ ಇರಲಿಲ್ಲ.
ಅಂದ್ರೆ ಅದ್ರ ಪವರ್ಸ್ ಎಲ್ಲ ಆ ಆಕ್ಟಿಂದಾನೇ ಬಂದಿದ್ದು.
ಹೌದು, ಆ ಆಕ್ಟ್ನ ಚೌಕಟ್ಟಲ್ಲೇ ಕೆಲಸ ಮಾಡಬೇಕಿತ್ತು.
ಆದ್ರೆ ಆಮೇಲೆ ದೊಡ್ಡ ಬದಲಾವಣೆ ಆಯ್ತು ಅಂತ ನಮ್ ಸೋರ್ಸ್ ಹೇಳ್ತೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರೆರಡನೇ ಸಂವಿಧಾನ ತಿದ್ದುಪಡಿ. ಇದು ಗೇಮ್ ಚೇಂಜರ್ ಅಂತಾರಲ್ಲ, ಹಂಗೇನಾ?
ಖಂಡಿತವಾಗಿಯೂ, ಅದೊಂದು ಐತಿಹಾಸಿಕ ಹೆಜ್ಜೆ. ಆ ತಿದ್ದುಪಡಿ ಎನ್ಸಿಬಿಸಿಯನ್ನ ಸ್ಟ್ಯಾಟ್ಯುಟರಿ ಬಾಡಿಯಿಂದ ಕಾನ್ಸ್ಟಿಟ್ಯೂಷನಲ್ ಬಾಡಿ, ಅಂದ್ರೆ ಸಾಂವಿಧಾನಿಕ ಸಂಸ್ಥೆಯಾಗಿ ಮೇಲ್ದರ್ಜೆಗೆ ಏರಿಸ್ತು.
ಸಾಂವಿಧಾನಿಕ ಸಂಸ್ಥೆ ಅಂದ್ರೆ ಸಂವಿಧಾನದಲ್ಲೇ ಅದಕ್ಕೆ ಜಾಗ ಕೊಟ್ರು ಅಂತನಾ?
ಹೌದು, ಅದಕ್ಕೋಸ್ಕರನೇ ಸಂವಿಧಾನಕ್ಕೆ ಹೊಸ ಆರ್ಟಿಕಲ್ ಸೇರಿಸಿದ್ರು, Article three thirty eight B. ಈ ಆರ್ಟಿಕಲ್ ಎನ್ಸಿಬಿಸಿಯ ರಚನೆ, ಅದರ ಡ್ಯೂಟೀಸ್, ಪವರ್ಸ್ ಎಲ್ಲದಕ್ಕೂ ಒಂದು ಸಾಂವಿಧಾನಿಕ ಅಡಿಪಾಯ ಕೊಡ್ತು. ಅಂದ್ರೆ ಈಗ ಅದರ ಅಸ್ತಿತ್ವ, ಅಧಿಕಾರ ಎಲ್ಲ ನೇರವಾಗಿ ಸಂವಿಧಾನದಿಂದಲೇ ಬರುತ್ತೆ.
ಓಕೆ, ಥಿಯೋರಿಟಿಕಲಿ ಇದು ದೊಡ್ಡ ವಿಷಯ. ಆದ್ರೆ ಪ್ರಾಕ್ಟಿಕಲ್ ಆಗಿ ಏನ್ ವ್ಯತ್ಯಾಸ ಆಯ್ತು, ಒಂದು ಸ್ಟ್ಯಾಟ್ಯುಟರಿ ಬಾಡಿಯಿಂದ ಕಾನ್ಸ್ಟಿಟ್ಯೂಷನಲ್ ಬಾಡಿ ಆದಾಗ?
ಇದು ಒಳ್ಳೆ ಪ್ರಶ್ನೆ. ಮೊದಲನೇದಾಗಿ ಆಯೋಗದ ಘನತೆ, ಅದರ ಸ್ವಾಯತ್ತತೆ ಹೆಚ್ಚಾಯಿತು. ಅದು ಎನ್ಸಿಎಸ್ಸಿ ಮತ್ತೆ ಎನ್ಸಿಎಸ್ಟಿ, ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಆಯೋಗಗಳ ಸರಿಸಮನಾಗಿ ನಿಂತಿತು. ಎರಡನೇದು, ಬಹುಶಃ ಇನ್ನೂ ಮುಖ್ಯವಾದದ್ದು, ಅದರ ರೆಕಮೆಂಡೇಶನ್ಸ್ಗೆ, ಶಿಫಾರಸುಗಳಿಗೆ ಜಾಸ್ತಿ ತೂಕ ಬಂತು. ಸರ್ಕಾರಗಳು ಸುಮ್ಮನೆ ಅದನ್ನು ತಳ್ಳಿ ಹಾಕುವ ಹಾಗಿಲ್ಲ.
ಹ್ಮ್
ಮತ್ತೆ ಅದು ಡೈರೆಕ್ಟ್ ಆಗಿ ರಾಷ್ಟ್ರಪತಿಗಳ ಮೂಲಕ ಪಾರ್ಲಿಮೆಂಟ್ಗೆ ರಿಪೋರ್ಟ್ ಮಾಡೋ ಅಧಿಕಾರ ಪಡೀತು. ಇದರಿಂದ ಟ್ರಾನ್ಸ್ಪೆರೆನ್ಸಿ, ಅಕೌಂಟೆಬಿಲಿಟಿ ಹೆಚ್ಚಾಯಿತು. ಅಷ್ಟೇ ಅಲ್ಲ, ಇದೇ ನೂರ ಎರಡನೇ ತಿದ್ದುಪಡಿ ಇನ್ನೊಂದು ಮುಖ್ಯವಾದ ಆರ್ಟಿಕಲ್ ಕೂಡ ಸೇರಿಸ್ತು, Article three forty two A. ಅದನ್ನು ತಿಳ್ಕೊಳ್ಳೋದು ಒಳ್ಳೆಯದು.
ಓ ಹೌದಾ? ಅದು ಯಾವುದ್ರ ಬಗ್ಗೆ?
Article three forty two A ರಾಷ್ಟ್ರಪತಿಗಳಿಗೆ ಅಧಿಕಾರ ಕೊಡುತ್ತೆ, ಒಂದು ರಾಜ್ಯ ಅಥವಾ ಯೂನಿಯನ್ ಟೆರಿಟರಿಗೆ ಸಂಬಂಧಪಟ್ಟ ಹಾಗೆ ಎಸ್ಸಿಬಿಸಿಸ್, ಅಂದ್ರೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನು ಗುರುತಿಸಿ ನೋಟಿಫೈ ಮಾಡೋ ಅಧಿಕಾರ. ಆದರೆ ಇಲ್ಲೊಂದು ಕಂಡೀಷನ್ ಇತ್ತು. ಹೀಗೆ ಮಾಡೋ ಮೊದಲು ಆಯಾ ರಾಜ್ಯದ ಗವರ್ನರ್ ಜೊತೆ ಕನ್ಸಲ್ಟ್ ಮಾಡಬೇಕು ಅಂತ. ಇದು ಸೆಂಟರ್ ಸ್ಟೇಟ್ ರಿಲೇಷನ್ಸ್ ದೃಷ್ಟಿಯಿಂದಲೂ ಒಂದು ಮುಖ್ಯ ಪಾಯಿಂಟ್ ಆಗಿತ್ತು.
ಹ್ಮ್ ಇದು ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಈಗ ಆಯೋಗದ ರಚನೆ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾರೆಲ್ಲ ಇರ್ತಾರೆ ಇದ್ರಲ್ಲಿ?
ರಚನೆ ಸರಳವಾಗಿದೆ. ಒಬ್ರು ಚೇರ್ಪರ್ಸನ್, ಒಬ್ರು ವೈಸ್ ಚೇರ್ಪರ್ಸನ್ ಮತ್ತೆ ಮೂರು ಬೇರೆ ಸದಸ್ಯರು. ಒಟ್ಟು ಐದು ಜನ.
ಇವ್ರನ್ನ ಯಾರು ನೇಮಕ ಮಾಡ್ತಾರೆ?
ಎಲ್ಲರನ್ನೂ ರಾಷ್ಟ್ರಪತಿಗಳೇ ನೇಮಕ ಮಾಡೋದು, ಅವರ ಸಹಿ ಸೀಲ್ ಇರೋ ಆರ್ಡರ್ ಮೂಲಕ.
ಅವರ ಅಧಿಕಾರಾವಧಿ ಎಷ್ಟು? ಮತ್ತೆ ಬೇರೆ ಕಂಡೀಷನ್ಸ್?
ಅವರ service conditions, term of office ಎಲ್ಲ ರಾಷ್ಟ್ರಪತಿಗಳೇ ಡಿಸೈಡ್ ಮಾಡ್ತಾರೆ ಅಂತ ಸಂವಿಧಾನ ಹೇಳುತ್ತೆ. ಆದರೆ ಸಾಮಾನ್ಯವಾಗಿ ಮೂರು ವರ್ಷ ಇರುತ್ತೆ ಅಂತ ಮಾಹಿತಿ ಇದೆ. ಮತ್ತೆ ಒಬ್ಬರನ್ನ ಸತತವಾಗಿ ಎರಡು ಸಲಕ್ಕಿಂತ ಹೆಚ್ಚು ರೀಅಪಾಯಿಂಟ್ ಮಾಡೋ ಹಾಗಿಲ್ಲ ಅನ್ನೋ ನಿಯಮ ಕೂಡ ಇದೆ.
ಓಕೆ, ಸ್ಟ್ರಕ್ಚರ್ ಕ್ಲಿಯರ್ ಆಯ್ತು. ಈಗ ಆಯೋಗದ ಮುಖ್ಯ ಕೆಲ್ಸ ಏನು ಅನ್ನೋದ್ರ ಕಡೆ ಬರೋಣ. ಫಂಕ್ಷನ್ಸ್, ರೆಸ್ಪಾನ್ಸಿಬಿಲಿಟೀಸ್. ಏನ್ ಮಾಡುತ್ತೆ ಎನ್ಸಿಬಿಸಿ?
ಇದರ ಕೆಲಸಗಳು ತುಂಬಾ ವಿಸ್ತಾರವಾಗಿವೆ ಮತ್ತೆ ಎಸ್ಇಬಿಸಿಗಳ ಹಿತ ಕಾಯೋದ್ರಲ್ಲಿ ಬಹಳ ಮುಖ್ಯ. ಕೆಲವು ಮುಖ್ಯವಾದದ್ನ ನೋಡೋದಾದ್ರೆ, ಒಂದು, ಈ ವರ್ಗಗಳಿಗೆ ಸಂವಿಧಾನದಲ್ಲೂ ಬೇರೆ ಕಾನೂನುಗಳಲ್ಲೂ ಕೊಟ್ಟಿರೋ ಸೇಫ್ ಗಾರ್ಡ್ಸ್, ಅಂದ್ರೆ ಸುರಕ್ಷಿತ ಕ್ರಮಗಳು ಹೇಗೆ ನಡೀತಿದೆ ಅಂತ ಇನ್ವೆಸ್ಟಿಗೇಟ್ ಮಾಡೋದು, ಮಾನಿಟರ್ ಮಾಡೋದು. ಎರಡು, ಯಾರಾದರೂ ತಮ್ಮ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಅಥವಾ ಈ ಸೇಫ್ ಗಾರ್ಡ್ ಸಿಕ್ಕಿಲ್ಲ ಅಂತ ಸ್ಪೆಸಿಫಿಕ್ ಆಗಿ ಕಂಪ್ಲೇಂಟ್ ಕೊಟ್ರೆ ಅದರ ಬಗ್ಗೆ ವಿಚಾರಣೆ ಮಾಡೋದು.
ಹ್ಮ್
ಮೂರು, ಇದು ಬರೀ ಕಂಪ್ಲೇಂಟ್ ಕೇಳ್ಕೊಂಡು ಕೂರಲ್ಲ. ಅವರ ಸೋಷಿಯೋ ಎಕನಾಮಿಕ್ ಡೆವಲಪ್ಮೆಂಟ್, ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಇದೆಯಲ್ಲ, ಅದರಲ್ಲಿ ಭಾಗವಹಿಸೋದು. ಪ್ಲಾನಿಂಗ್ ಬಗ್ಗೆ ಸೆಂಟ್ರಲ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ಗಳಿಗೆ ಅಡ್ವೈಸ್ ಕೊಡೋದು. ಅವರ ಪ್ರೋಗ್ರೆಸ್ನ ಎವ್ಯಾಲ್ಯೂಯೇಟ್ ಮಾಡೋದು.
ನೀವ್ ಹೇಳೋದ್ನ ಕೇಳಿದ್ರೆ ಇದು ಎಸ್ಇಬಿಸಿಗಳ ಹಕ್ಕುಗಳಿಗೋಸ್ಕರ ನಿಂತಿರೋ ಒಂದು ಕಾವಲ್ ನಾಯಿ, ವಾಚ್ ಡಾಗ್ ತರ ಕಾಣಿಸುತ್ತೆ. ಆದ್ರೆ ಈ ವಾಚ್ ಡಾಗ್ಗೆ ನಿಜವಾಗ್ಲೂ ಹಲ್ಲುಗಳಿವ್ಯಾ? ಅಂದ್ರೆ ಇದ್ರ ಶಿಫಾರಸನ್ನ ಪಾಲಿಸಲೇಬೇಕಾ?
ಆ ಹೋಲಿಕೆ ಸರಿ ಇದೆ. ಸಾಂವಿಧಾನಿಕ ಸ್ಥಾನಮಾನ ಬಂದ್ಮೇಲೆ ಅದರ ಹಲ್ಲುಗಳು ಗಟ್ಟಿಯಾಗಿವೆ ಅಂತ ಹೇಳ್ಬೋದು.
ಅದರ ಶಿಫಾರಸನ್ನ ಸರ್ಕಾರಗಳು ಹಗುರವಾಗಿ ತಗೊಳ್ಳೋ ಹಾಗಿಲ್ಲ. ಯಾಕಂದ್ರೆ ರಿಪೋರ್ಟ್ ನೇರವಾಗಿ ಪಾರ್ಲಿಮೆಂಟ್ಗೆ ಹೋಗುತ್ತೆ.
ಹೌದು.
ಹ್ಮ್ ಹಾಗಾಗಿ ಒಂದು ಪೊಲಿಟಿಕಲ್ ಮತ್ತು ಮಾರಲ್ ಪ್ರೆಷರ್ ಇರುತ್ತೆ. ಯಾರಾದರೂ ತಮ್ಮ ರೈಟ್ಸ್ ವಯಲೇಟ್ ಆಗಿದೆ ಅನ್ಸಿದ್ರೆ ಖಂಡಿತ ಕಮಿಷನ್ಗೆ ಹೋಗಬಹುದು. ಅದು ಸೀರಿಯಸ್ ಆಗಿ ತಗೊಳ್ಳುತ್ತೆ.
ಸರಿ, ಆಯೋಗ ತನ್ನ ಕೆಲ್ಸ ಮಾಡಿ ಒಂದು ರಿಪೋರ್ಟ್ ರೆಡಿ ಮಾಡುತ್ತೆ. ಅದನ್ನ ಯಾರಿಗ್ ಕೊಡುತ್ತೆ? ಆಮೇಲೆ ಏನಾಗುತ್ತೆ?
ಆಯೋಗ ತನ್ನ ಆನ್ಯುಯಲ್ ರಿಪೋರ್ಟ್, ಅಂದ್ರೆ ವಾರ್ಷಿಕ ವರದಿಯನ್ನ, ಅಥವಾ ಕೆಲವೊಮ್ಮೆ ಅಗತ್ಯ ಬಿದ್ರೆ ಬೇಗ ಕೂಡ ರಾಷ್ಟ್ರಪತಿಗಳಿಗೆ ಸಲ್ಲಿಸುತ್ತೆ.
ಆ ರಿಪೋರ್ಟ್ನಲ್ಲಿ ಬರೀ ಪ್ರಾಬ್ಲಮ್ಸ್ ಮಾತ್ರ ಹೇಳ್ತಾರಾ ಅಥವಾ ಸೊಲ್ಯೂಷನ್ಸ್ ಕೂಡ ಇರುತ್ತಾ?
ಇಲ್ಲೆಲ್ಲ, ಖಾಲಿ ಸಮಸ್ಯೆಗಳ ಪಟ್ಟಿಯಲ್ಲ ಅದು. ನಿಜ ಹೇಳ್ಬೇಕಂದ್ರೆ ಸೊಲ್ಯೂಷನ್ಸ್ ಸಜೆಸ್ಟ್ ಮಾಡೋದೇ ಅದರ ಮುಖ್ಯ ಕೆಲಸಗಳಲ್ಲಿ ಒಂದು. ಎಸ್ಸಿಬಿಸಿಗಳ ರಕ್ಷಣೆ, ಕಲ್ಯಾಣ, ಅವರ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಏನೇನು ಕ್ರಮ ತಗೋಬೇಕು ಅಂತ ಸ್ಪಷ್ಟವಾಗಿ ಕಾರ್ಯಸಾಧ್ಯವಾದ ರೆಕಮೆಂಡೇಶನ್ಸ್ ಕೊಡ್ತಾರೆ.
ಇಷ್ಟೆಲ್ಲ ದೊಡ್ಡ ಜವಾಬ್ದಾರಿ ನಿಭಾಯಿಸೋಕೆ, ತನಿಖೆ ಮಾಡೋಕೆಲ್ಲ ಆಯೋಗಕ್ಕೆ ಪವರ್ಸ್ ಇರ್ಲೇಬೇಕಲ್ಲ? ಏನೇನ್ ಪವರ್ಸ್ ಇವೆ?
ಖಂಡಿತ ಇವೆ. ಪವರ್ಸ್ ಇಲ್ದಿದ್ರೆ ಹೇಗ್ ಕೆಲಸ ಮಾಡೋಕ್ಕಾಗತ್ತೆ? ಸಂವಿಧಾನದ Article three thirty eight B five ಹೇಳೋ ಪ್ರಕಾರ ಆಯೋಗಕ್ಕೆ ಒಂದು ಸಿವಿಲ್ ಕೋರ್ಟ್ಗೆ ಇರೋ ಎಲ್ಲಾ ಅಧಿಕಾರಗಳು ಇರ್ತವೆ. ಯಾವಾಗ ಅಂದ್ರೆ ಏನಾದರೂ ತನಿಖೆ ಮಾಡುವಾಗ ಅಥವಾ ದೂರು ವಿಚಾರಣೆ ಮಾಡುವಾಗ.
ಸಿವಿಲ್ ಕೋರ್ಟ್ ಅಧಿಕಾರಗಳು ಅಂದ್ರೆ? ಸ್ವಲ್ಪ ಸಿಂಪಲ್ ಆಗಿ ಹೇಳಿ.
ಆ ಹೇಳ್ತೀನಿ. ಅಂದ್ರೆ ಉದಾಹರಣೆಗೆ ಭಾರತದಲ್ಲಿ ಎಲ್ಲೇ ಇರೋ ವ್ಯಕ್ತಿಗೆ ಸಮನ್ಸ್ ಕಳಿಸಿ ತನ್ನ ಮುಂದೆ ಹಾಜರಾಗುವಂತೆ ಹೇಳಬಹುದು. ಅವ್ರನ್ನ ವಿಚಾರಣೆ ಮಾಡಬಹುದು. ಯಾರಿಂದ ಬೇಕಾದರೂ ಪ್ರಮಾಣವಚನ ಸ್ವೀಕರಿಸಿ ಹೇಳಿಕೆ ತಗೋಬಹುದು. ಯಾವುದೇ ಡಾಕ್ಯುಮೆಂಟ್ ಬೇಕು ಅಂದ್ರೆ ಅದನ್ನು ತಂದು ಹಾಜರ್ಪಡಿಸಿ ಅಂತ ಆರ್ಡರ್ ಮಾಡಬಹುದು. ಅಫಿಡಾವಿಟ್ ಅಂದ್ರೆ ಪ್ರಮಾಣಪತ್ರಗಳ ಮೂಲಕ ಸಾಕ್ಷಿ ತಗೋಬಹುದು. ಯಾವುದೇ ಕೋರ್ಟಿಂದ ಅಥವಾ ಸರ್ಕಾರಿ ಆಫೀಸಿಂದ ಪಬ್ಲಿಕ್ ರೆಕಾರ್ಡ್ ಅಥವಾ ಅದರ ಕಾಪಿ ತರಿಸ್ಕೊಳ್ಬಹುದು. ಸಾಕ್ಷಿಗಳನ್ನ ವಿಚಾರಿಸೋಕೆ ಅಥವಾ ಡಾಕ್ಯುಮೆಂಟ್ಸ್ ಪರಿಶೀಲಿಸೋಕೆ ಬೇಕಾದ್ರೆ ಕಮಿಷನ್ಸ್ ನೇಮಿಸಬಹುದು.
ವಾವ್, ಇದು ನಿಜಕ್ಕೂ ತುಂಬಾ ಅಧಿಕಾರ. ಅಂದ್ರೆ ಒಂದು ಸೀರಿಯಸ್ ಇನ್ವೆಸ್ಟಿಗೇಷನ್ಗೆ ಬೇಕಾದ ಎಲ್ಲಾ ಟೂಲ್ಸ್ ಕೊಟ್ಟಂಗಾಯ್ತು.
ಹೌದು ಹೌದು ಈ ಅಧಿಕಾರಗಳಿದ್ರೇನೆ ಆಯೋಗ ತನ್ನ ಸಾಂವಿಧಾನಿಕ ಕೆಲಸವನ್ನ ಪರಿಣಾಮಕಾರಿಯಾಗಿ ಮಾಡೋಕ್ ಸಾಧ್ಯ.
ಈಗ ಆಯೋಗ ಮತ್ತೆ ಸರ್ಕಾರಗಳ ನಡುವಿನ ಸಂಬಂಧದ ಬಗ್ಗೆ ನೋಡೋಣ. ನೂರ ಎರಡನೇ ತಿದ್ದುಪಡಿ ಆದ್ಮೇಲೆ ಎಸ್ಸಿಬಿಸಿಗಳ ಮೇಲೆ ಪರಿಣಾಮ ಬೀರೋ ಯಾವುದೇ ದೊಡ್ಡ ಪಾಲಿಸಿ ಡಿಸಿಷನ್ ತಗೊಳ್ಳೋ ಮೊದಲು ಸೆಂಟ್ರಲ್ ಗವರ್ಮೆಂಟ್ ಆಗ್ಲಿ ಸ್ಟೇಟ್ ಗವರ್ಮೆಂಟ್ ಆಗ್ಲಿ ಕಮಿಷನ್ ಜೊತೆ ಕನ್ಸಲ್ಟ್ ಮಾಡೋದು ಕಡ್ಡಾಯ ಆಗಿತ್ತಲ್ವಾ?
ಹೌದು, ನೀವು ಹೇಳಿದ್ದು correct. Article three thirty eight B ಯ ಸಬ್ಕ್ಲಾಸ್ ನೈನ್ ಅದೇ ಹೇಳುತ್ತೆ. ಎಸ್ಸಿಬಿಸಿಗಳಿಗೆ ಸಂಬಂಧಪಟ್ಟ ಎಲ್ಲಾ ಮೇಜರ್ ಪಾಲಿಸಿ ಮ್ಯಾಟರ್ಸ್ ಬಗ್ಗೆ ಆಯೋಗವನ್ನ ಕಡ್ಡಾಯವಾಗಿ ಕನ್ಸಲ್ಟ್ ಮಾಡಲೇಬೇಕಾಗಿತ್ತು.
ಬೇಕಾಗಿತ್ತು ಅಂತ ಹೇಳಿದ್ರಿ. ಅಂದ್ರೆ ಈಗ ಆ ನಿಯಮ ಚೇಂಜ್ ಆಗಿದ್ಯಾ? ನಮ್ಮ ಸೋರ್ಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರ ನೂರ ಐದನೇ ತಿದ್ದುಪಡಿ ಬಗ್ಗೆ ಹೇಳಿದ್ದಾರೆ. ಅದು ಇದಕ್ಕೆ ಸಂಬಂಧಪಟ್ಟಿದ್ದಾ?
ಹ್ಮ್ ಸರಿಯಾಗಿ ಗಮನಿಸಿರಿ. ಹೌದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ನೂರ ಐದನೇ ಸಂವಿಧಾನ ತಿದ್ದುಪಡಿ ಈ ಕಡ್ಡಾಯ ಸಮಾಲೋಚನೆ ವಿಷಯದಲ್ಲಿ ಒಂದು ಮುಖ್ಯವಾದ, ಕೆಲವರ ಪ್ರಕಾರ ಸ್ವಲ್ಪ ವಿವಾದಾತ್ಮಕವಾದ ಬದಲಾವಣೆ ತಂದಿದೆ.
ಏನು ಆ ಬದಲಾವಣೆ?
ಏನ್ ಎಫೆಕ್ಟ್ ಆಗತ್ತೆ ಅದರಿಂದ?
ನೂರ ಐದನೇ ತಿದ್ದುಪಡಿ ಏನ್ ಹೇಳುತ್ತೆ ಅಂದ್ರೆ, ರಾಜ್ಯ ಸರ್ಕಾರಗಳು ಮತ್ತು ಯೂನಿಯನ್ ಟೆರಿಟರಿಗಳು ತಮ್ಮ ರಾಜ್ಯಕ್ಕೆ ಅಥವಾ ಪ್ರದೇಶಕ್ಕೆ ಸಪರೇಟಾಗಿ S C B C list ready ಮಾಡುವಾಗ ಅಥವಾ ಅದನ್ನ ಚೇಂಜ್ ಮಾಡುವಾಗ ಎನ್ ಸಿ ಬಿ ಸಿ ಜೊತೆ ಕನ್ಸಲ್ಟ್ ಮಾಡೋ ಕಡ್ಡಾಯದಿಂದ ವಿನಾಯಿತಿ ಕೊಟ್ಟಿದೆ.
ಒಂದು ನಿಮಿಷ, ಅಂದ್ರೆ ಒಂದು ರಾಜ್ಯ ತನ್ನದೇ ಆದ ಒಬಿಸಿ ಲಿಸ್ಟ್ ಮಾಡ್ಕೋಬೇಕಾದ್ರೆ ಎನ್ಸಿಬಿಸಿನ ಕೇಳೋ ಅಗತ್ಯ ಇಲ್ಲ ಅಂತಾನಾ?
ಹೌದು, ನಿಖರವಾಗಿ ಅದೇ.
ಇದು ರಾಜ್ಯಗಳಿಗೆ ಜಾಸ್ತಿ ಪವರ್ ಕೊಟ್ಟ ಹಾಗಾಯ್ತಲ್ಲ?
ಹೌದು, ರಾಜ್ಯಗಳಿಗೆ ತಮ್ಮ ಎಸ್ ಸಿ ಬಿ ಸಿ ಲಿಸ್ಟ್ಗಳ ವಿಷಯದಲ್ಲಿ ಗಣನೀಯವಾದ ಸ್ವಾಯತ್ತತೆ, ಅಟಾನಮಿ ಸಿಕ್ಕ ಹಾಗಾಯಿತು. ಇದು ಬರೀ ಟೆಕ್ನಿಕಲ್ ಚೇಂಜ್ ಅಲ್ಲ, ಇದು ಸೆಂಟರ್ ಸ್ಟೇಟ್ ರಿಲೇಷನ್ಸ್ ಮೇಲೆ, ದೇಶದಾದ್ಯಂತ ಒಬಿಸಿಗಳನ್ನ ಹೇಗೆ ಗುರುತಿಸ್ತಾರೆ ಅನ್ನೋದ್ರ ಮೇಲೆ ದೂರಗಾಮಿ ಪರಿಣಾಮ ಬೀರಬಹುದು.
ಇದನ್ ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ರಾಜ್ಯಗಳ ಹಕ್ಕು ಒಂದು ಕಡೆ, ನ್ಯಾಷನಲ್ ಲೆವೆಲ್ನಲ್ಲಿ ಒಂದು ಕೋಆರ್ಡಿನೇಷನ್ ಬೇಕಾಗೋದು ಇನ್ನೊಂದು ಕಡೆ. ಇದ್ರ ಬಗ್ಗೆ ಕೊನೆಗ್ ಮಾತಾಡೋಣ. ಈಗ ಆಯೋಗದ ರಿಪೋರ್ಟ್ನ ಫಾಲೋ ಅಪ್ ಪ್ರಾಸೆಸ್ ಹೇಗಿರುತ್ತೆ ರಾಷ್ಟ್ರಪತಿಗಳಿಗೆ ರಿಪೋರ್ಟ್ ಕೊಟ್ಟ ಮೇಲೆ?
ಅದಕ್ಕೆ ಒಂದು ಕ್ಲಿಯರ್ ಪ್ರೋಸೆಸ್ ಇದೆ. ರಾಷ್ಟ್ರಪತಿಗಳು ರಿಪೋರ್ಟ್ ತಗೊಂಡ್ಮೇಲೆ ಅದನ್ನ ಪಾರ್ಲಿಮೆಂಟ್ನ ಎರಡು ಹೌಸ್, ಲೋಕಸಭೆ ಮತ್ತೆ ರಾಜ್ಯಸಭೆ ಎರಡರ ಮುಂದೆನೂ ಇಡ್ತಾರೆ.
ರಿಪೋರ್ಟ್ ಜೊತೆ ಬೇರೆ ಏನಾದ್ರೂ ಇರುತ್ತಾ?
ಹೌದು, ಮುಖ್ಯವಾಗಿ ಒಂದು ಆಕ್ಷನ್ ಟೇಕನ್ ಮೆಮೊರಾಂಡಮ್ ಅಂತ ಇರುತ್ತೆ. ಅಂದ್ರೆ ಕೈಗೊಂಡ ಕ್ರಮಗಳ ಜ್ಞಾಪನಾ ಪತ್ರ. ಆ ಎ ಟಿ ಎಂನಲ್ಲಿ ಕಮಿಷನ್ ಕೊಟ್ಟಿರೋ ರೆಕಮೆಂಡೇಶನ್ಸ್ ಮೇಲೆ ಸರ್ಕಾರ ಏನೇನು ಆಕ್ಷನ್ ತಗೊಂಡಿದೆ ಅಂತ ಡೀಟೇಲ್ ಆಗಿ ಬರ್ದಿರ್ಬೇಕು. ಒಂದು ವೇಳೆ ಯಾವುದಾದ್ರೂ ರೆಕಮೆಂಡೇಶನ್ನ ಒಪ್ಕೊಂಡಿಲ್ಲ ಅಂದ್ರೆ ಅದಕ್ಕೆ ಕಾರಣ ಏನು ಅಂತನೂ ಸ್ಪಷ್ಟವಾಗಿ ತಿಳಿಸ್ಬೇಕು.
ಓ, ಇದು ಒಳ್ಳೆ ವ್ಯವಸ್ಥೆ. ಟ್ರಾನ್ಸ್ಪರೆನ್ಸಿ ಇರುತ್ತೆ, ಸರ್ಕಾರಕ್ಕೂ ಒಂದು ಅಕೌಂಟಬಿಲಿಟಿ ಬರುತ್ತೆ, ಸುಮ್ನೆ ರಿಪೋರ್ಟ್ ಕೊಟ್ಟು ಬಿಡೋದಲ್ಲ.
ಖಂಡಿತ. ಇದು ಆಯೋಗದ ಕೆಲ್ಸಕ್ಕೆ ಒಂದು ಮೌಲ್ಯ ಕೊಡುತ್ತೆ. ಒಂದು ವೇಳೆ ರಿಪೋರ್ಟ್ ಯಾವುದಾದ್ರೂ ನಿರ್ದಿಷ್ಟ ರಾಜ್ಯಕ್ಕೆ ಸಂಬಂಧಪಟ್ಟಿದ್ರೆ ಆಗ ರಾಷ್ಟ್ರಪತಿಗಳು ಅದನ್ನ ಆ ರಾಜ್ಯದ ಗವರ್ನರ್ಗೆ ಕಳಿಸ್ತಾರೆ.
ಆಗ ರಾಜ್ಯ ಮಟ್ಟದಲ್ಲೂ ಸೇಮ್ ಪ್ರಾಸೆಸ್?
ಹೌದು, ಗವರ್ನರ್ ಆ ರಿಪೋರ್ಟ್ನ ಸ್ಟೇಟ್ ಗವರ್ಮೆಂಟ್ ಎಟಿಎಂ ಜೊತೆ ರಾಜ್ಯದ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಇದ್ರೆ ಅಲ್ಲೂ ಮಂಡಿಸ್ತಾರೆ. ಇಲ್ಲೂ ಕೂಡ ರೆಕಮೆಂಡೇಶನ್ ಒಪ್ಪಿಲ್ಲ ಅಂದ್ರೆ ರೀಸನ್ ಕೊಡಬೇಕು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಎನ್ಸಿಬಿಸಿ ಅನ್ನೋದು ಎಸ್ಸಿಬಿಸಿಗಳ ಪಾಲಿಗೆ ಒಂದು ರೀತಿ ರಕ್ಷಕ, ಸಲಹೆಗಾರ ಮತ್ತೆ ಅವರ ಕಷ್ಟ ಕೇಳೋ ವೇದಿಕೆ, ಹೌದಲ್ವಾ? ಅದರಲ್ಲೂ ಎರಡ್ ಸಾವಿರದ ಹದಿನೆಂಟರ ನಂತರ ಸಿಕ್ಕಿರೋ ಸಾಂವಿಧಾನಿಕ ಸ್ಥಾನಮಾನ ಅದರ ಬಲವನ್ನ ಖಂಡಿತ ಹೆಚ್ಚಿಸಿದೆ.
ಹೌದು, ನೀವು ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಅವರ ಹಿತಾಸಕ್ತಿಗಳನ್ನ ಕಾಪಾಡೋದು, ಅವರ ಅಭಿವೃದ್ಧಿಗೆ ಸಹಾಯ ಮಾಡೋದು ಇದರ ಮುಖ್ಯ ಉದ್ದೇಶ. ಎಸ್ ಸಿ ಬಿ ಸಿಗಳ ದೃಷ್ಟಿಯಿಂದ ಇದೊಂದು ಬಹಳನೇ ಇಂಪಾರ್ಟೆಂಟ್ ಸಂಸ್ಥೆ.
ಆದ್ರೆ ನಾವು ಆ ನೂರ ಐದನೇ ತಿದ್ದುಪಡಿ ಬಗ್ಗೆ ಮಾತಾಡಿದ್ವಲ್ಲ, ಅಂದ್ರೆ ರಾಜ್ಯಗಳು ತಮ್ಮ ಲಿಸ್ಟ್ ಮಾಡ್ಕೊಳ್ಳೋವಾಗ ಎನ್ಸಿಬಿಸಿ ಕನ್ಸಲ್ಟೇಷನ್ ಇಂದ ವಿನಾಯಿತಿ ಸಿಕ್ಕಿದ್ದು, ಇದು ಮುಂದೆ ಸ್ವಲ್ಪ ಕನ್ಫ್ಯೂಷನ್ ಅಥವಾ ಪ್ರಶ್ನೆಗಳನ್ನ ತರಬಹುದಾ?
ಖಂಡಿತವಾಗಿಯೂ. ಈಗ ಅದೇ ದೊಡ್ಡ ಪ್ರಶ್ನೆ ಎದ್ದಿರೋದು. ಈ ಈಗ ಹೇಗಾಗಿದೆ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಸೆಂಟ್ರಲ್ ಲಿಸ್ಟ್ ಇರುತ್ತೆ. ಪ್ರತಿ ರಾಜ್ಯ, ಯು ಟಿ ತಮ್ಮದೇ ಆದ ಸ್ಟೇಟ್ ಲಿಸ್ಟ್ ಇಟ್ಕೋಬೋದು. ಈ ಎರಡು ಲಿಸ್ಟ್ ಒಂದೇ ಇರಬೇಕು ಅಂತೇನಿಲ್ಲ.
ಹಾಗಾದ್ರೆ ಇದು ಸ್ವಲ್ಪ ಗೊಂದಲ ಆಗಲ್ವಾ?
ಅಂದ್ರೆ ಒಬ್ಬರು ಸೆಂಟ್ರಲ್ ಲಿಸ್ಟ್ನಲ್ಲಿದ್ದು ಸ್ಟೇಟ್ ಲಿಸ್ಟ್ನಲ್ಲಿ ಇಲ್ಲ ಅಂದ್ರೆ ಅಥವಾ ಉಲ್ಟಾ ಇದ್ರೆ ಅವರಿಗೆ ಸಿಗೋ ಬೆನಿಫಿಟ್ಸು, ರಿಸರ್ವೇಷನ್ ಪಾಲಿಸಿ ಎಲ್ಲ ಹೇಗೆ ವರ್ಕ್ ಆಗುತ್ತೆ?
ಅದೇ ಅದೇ ಈಗಿರೋ ದೊಡ್ಡ ಸವಾಲು. ಮುಂದೆ ಈ ಎಸ್ ಇ ಬಿ ಸಿಗಳನ್ನ ಗುರುತಿಸೋದು, ಅವರಿಗೆ ತಲುಪಬೇಕಾದ ಯೋಜನೆಗಳ ವಿಷಯದಲ್ಲಿ ಸೆಂಟರ್ ಮತ್ತೆ ಸ್ಟೇಟ್ಸ್ ಮಧ್ಯೆ ಹೇಗೆ ಒಂದು ಕೋಆರ್ಡಿನೇಷನ್, ಒಂದು ಬ್ಯಾಲೆನ್ಸ್ ತರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹೌದು, ಇದು ಬರೀ ಅಡ್ಮಿನಿಸ್ಟ್ರೇಟಿವ್ ಚಾಲೆಂಜ್ ಅಷ್ಟೇ ಅಲ್ಲ, ಸೋಷಿಯಲ್ ಜಸ್ಟಿಸ್ ದೃಷ್ಟಿಯಿಂದಲೂ ಇಂಪಾರ್ಟೆಂಟ್. ರಾಜ್ಯಗಳು ತಮ್ಮ ಲಿಸ್ಟ್ ಮಾಡ್ಕೊಂಡಾಗ ಸೆಂಟ್ರಲ್ ಲಿಸ್ಟ್ಗೂ ಅದಕ್ಕೂ ವ್ಯತ್ಯಾಸಗಳಿದ್ರೆ ಅದನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ಗಮನಿಸಲೇಬೇಕಾದ ವಿಷಯ.
ಖಂಡಿತ, ಇದೊಂದು ರೀತಿ ನಮ್ಮ ಫೆಡರಲ್ ಸಿಸ್ಟಮ್ಗೂ ಸಾಮಾಜಿಕ ನ್ಯಾಯದ ಕಮಿಟ್ಮೆಂಟ್ಗೂ ಒಂದು ಪರೀಕ್ಷೆ ಇದ್ದ ಹಾಗೆ.
ಸರಿ, ಇವತ್ತಿನ ಈ ಚರ್ಚೆ N C B C ಬಗ್ಗೆ, ಅದರ ರಚನೆ, ಅಧಿಕಾರ, ಕೆಲ್ಸಗಳು ಮತ್ತೆ ಈ ಇತ್ತೀಚಿನ ಬದಲಾವಣೆಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಕೊಟ್ಟಿದೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್.
ಕೇಳುಗರಿಗೂ ಈ ಸಂಸ್ಥೆಯ ಮಹತ್ವ ಮತ್ತೆ ಈಗ ಅದು ಎದುರಿಸ್ತಾ ಇರೋ ಹೊಸ ಸವಾಲುಗಳ ಬಗ್ಗೆ ಸ್ವಲ್ಪ ಅರಿವು ಮೂಡಿದೆ ಅಂತ ಭಾವಿಸ್ತೀನಿ.